ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತೊಂದು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ನೋಡಿ, ಇವಾಗ ಮದುವೆ ಮಾಡೋದು ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಚಿನ್ನ ಕೊಳ್ಳೋದಾಗಲಿ, ಒಂದು ಮದುವೆ ಮಾಡೋದಾಗಲಿ ಫಂಕ್ಷನ್ ಹಾಲಲ್ಲಿ ತುಂಬ ಕಷ್ಟ. ಎಷ್ಟೋ ದುಡ್ಡು ಬೇಕಾಗುತ್ತೆ. ಮಕ್ಳಿಗೆ ಒಡವೆ ಮಾಡಿಸ್ಬೇಕು ಅಂದ್ರೇ ಒಂದು 10 ಲಕ್ಷದ ಮೇಲೆ ಬೇಕು ಸಿಂಪಲ್ಲಾಗಿ ಮದುವೆ ಮಾಡೋರ್ಗೆ. ಸ್ವಲ್ಪ ಗ್ರ್ಯಾಂಡ್ ಅಂದರೆ ಒಂದು 15 ಲಕ್ಷ, 20 ಲಕ್ಷ ಒಡವೆನೇ ಕೊಡಬೇಕಾಗುತ್ತೆ. ಒಂದು ಸೆಟ್ ಒಡವೆ ಅಂದರೆ ಒಂದು 10 ಲಕ್ಷ ಬೇಕು ಇವಾಗ ಮಕ್ಕಳಿಗೆ. ಅದರಲ್ಲಿ ಮದುವೆ ಮಾಡ್ಕೊಂಡು ಕೊಡೋದು ಒಂದು ಒಳ್ಳೆ ಚೌಟ್ರೀಲಿ ಮದುವೆ ಮಾಡಬೇಕು ಅಂದರೆ ಸುಮಾರು ಒಂದು 10 ಲಕ್ಷದ ಮೇಲೆ, 50 ಲಕ್ಷದ ಒಳಗೆ ಎಲ್ಲ ಒಂದು 50 ಲಕ್ಷ ಆಗುತ್ತೆ ಒಡವೆ ಮದುವೆ ಅಂತಂದರೆ. ಅದು ಮಾಡೋದೇ ಕಷ್ಟ ಆಗೈತೆ ಇವಾಗಿನ ದಿನಗಳಲ್ಲಿ. ದುಡ್ಡಿಗೆ ಬೆಲೆಯೇ ಇಲ್ದಾಗಾಗಿದೆ. ಅದರಲ್ಲಿ ಎಲ್ಲ ತಯಾರಿ ಮಾಡಿಕೊಂಡು ಮದುವೆ ಮಂಟಪಕ್ಕೆ ಬಂದು ನಿಂತೋದರೆ ಅದರಲ್ಲಿ ಎಷ್ಟು ನೋವಾಗುತ್ತೆ ಅಂತ ಹೆಣ್ಣೆತ್ತಿರೋರಿಗೆ ಗೊತ್ತಿರುತ್ತೆ. ಅದು ಗಂಡೋರದೇ ಮದುವೆ ಆದರೆ ಆ ಥರ ಏನು ಮಾಡ್ಕೊಳ್ಳಲ್ಲ ಅಂದ್ಕೊತೀರಿ. ಹೆಣ್ಮಕ್ಳವರು, ಹೆಣ್ಣನ್ನು ಎತ್ತಿರೋರು ಮದುವೆ ಮಾಡಿದಾಗ ಈ ಥರ ದುರಹಂಕಾರ ಬಿದ್ದು ಅದು ಕೊಡಿ ಇದು ಕೊಡಿ ಅಂತ ವರದಕ್ಷಿಣೆ ಕೇಳಿ ಬಿಟ್ಟು ಹೋಗಿರೋಂಥ ಒಂದು ಸಂಗತಿ ಇದೆ ಇಲ್ಲಿ. ಇವ್ರದ್ದು ಲವ್ ಮ್ಯಾರೇಜು. ಇವರು ಕಾಲೇಜಲ್ಲಿ, ಮೈಸೂರು ಕಾಲೇಜಲ್ಲಿ ಇಬ್ಬರು ಒಂದೇ ಕಾಲೇಜಲ್ಲಿ ಓದಿ MS ಮಾಡಿದ್ದಾರೆ. ಒಳ್ಳೆ ಜಾಬಲ್ಲೂ ಇದ್ದಾರೆ ಫಾರಿನಲ್ಲಿ. ಒಳ್ಳೆ ಸ್ಯಾಲ್ರಿನೂ ಬರ್ತಿದೆ. ಇಬ್ಬರು ಪರಸ್ಪರ ಪ್ರೀತಿಸಿ ಮದುವೆ ಆಗೋದಕ್ಕೆ ಒಪ್ಪಿಸಿ ತಂದೆ ತಾಯಿನ, ಆ ತಂದೆ ಆದವರು ಮಗಳ ಮದುವೆನ ಗ್ರ್ಯಾಂಡಾಗೆ ಮಾಡಬೇಕು ಅಂತ ಹೇಳಿ ಮದುವೆ ಮಾಡೋಕ್ಕೆ ಒಪ್ಕೊಂಡು ಮದುವೆಗೆಲ್ಲ ತಯಾರಿ ಮಾಡಿದ್ದಾರೆ. ಆದರೆ ಇನ್ನೂ ಬೇಕು, ದುಡ್ಡು ಬೇಕು, ಕಾರ್ ಬೇಕು, ಏನೇನು ಕೇಳ್ತಾರೆ ನೋಡಿ ಜನ. ಇಬ್ಬರು ಫ್ರಾನ್ಸಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಫ್ರಾನ್ಸಲ್ಲಿ ವರ್ಕ್ ಮಾಡ್ತಾಯಿದ್ದಿದ್ದು ಒಳ್ಳೆ ಸ್ಯಾಲ್ರಿ ಬರುತ್ತೆ. ಹಾಗಾಗಿ ಇಲ್ಲೇ ಬಂದು ಬೆಂಗಳೂರಲ್ಲಿ ಮದುವೆ ಮಾಡ್ಕೊಂಡು ಹೋಗ್ಬೇಕು ಅಂತ ತಂದೆ ತಾಯಿನ ಒಪ್ಪಿಸಿ ಮದುವೆ ಆಗೋದಕ್ಕೆ ಎಂಗೇಜ್ಮೆಂಟ್ ಎಲ್ಲ ಆಗಿದೆ. 2024 ಜುಲೈ 13ರಂದು ಬೆಂಗಳೂರಲ್ಲೇ ಸಂಪ್ರದಾಯದಂತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಮಾರ್ಚ್ 2ನೇ ತಾರೀಕು ಮದುವೆ ದಿನಾಂಕನ ನಿಗದಿ ಮಾಡಿ ನಂತರ ಅವರಿಬ್ಬರು ಫ್ರಾನ್ಸ್ಗೆ ಹೊರಟೋಗಿದ್ದಾರೆ ಇಬ್ಬರೂ. ಹುಡುಗನ ಹೆಸರು ಪ್ರೇಮ್ಚಂದ್ ಅಂತ, ಹುಡುಗಿ ಹೆಸರು ಇಲ್ಲಿ ಉಲ್ಲೇಖಿಸಿಲ್ಲ. ಇಬ್ಬರು ಫ್ರಾನ್ಸಲ್ಲೇ ವರ್ಕ್ ಮಾಡ್ತಾಯಿದ್ರು. ಮದುವೆ ಡೇಟ್ನ ಗುರುತು ಮಾಡಿಸಿ ಅವರು ಹೊರಟೋಗಿದ್ದಾರೆ. ಮತ್ತು ಫೆಬ್ರವರಿ 17 ರಿಟರ್ನ್ ಆಗಿದ್ದಾರೆ ಭಾರತಕ್ಕೆ. ಇಂಡಿಯಾಗೆ ಬಂದು ಮತ್ತು ಇಲ್ಲಿ ಬೆಂಗಳೂರಲ್ಲಿ ಮದುವೆಗೆ ಎಲ್ಲ ತಯಾರಿ ಮಾಡಿಕೊಂಡು 3 ಡೇಸಲ್ಲಿ ಬಂದು ಇಲ್ಲಿ ಬೆಂಗಳೂರಲ್ಲಿ ರಿಲೇಟಿವ್ಸ್ ಮನೇಲಿ ಉಳ್ಕೊಂಡು ಎಲ್ಲ ಥರದ್ದು ಮೆಹಂದಿ ಫಂಕ್ಷನ್ ಆಗಲಿ, ಹಳದಿ ಫಂಕ್ಷನ್ ಆಗಲಿ ಎಲ್ಲ ನಡೆದಿದೆ. ಎಲ್ಲ ನಡೆದ ಮೇಲೆ ಇನ್ನೇನು ಬಂದು 3 ದಿನದಲ್ಲಿ ಏನೇನೆಲ್ಲ ಕುತಂತ್ರದ ಕೆಲಸ ಮಾಡೋನು ನೋಡಿ ಅವನು. ಒಂದಿನ ಭೇಟಿಯಾಗಿ, ಆಗ ಮಗಳನ್ನು ಭೇಟಿಯಾಗಿದ್ದ ಪ್ರೇಮ್ಚಂದ್ ಆಕೆಯೊಂದಿಗೆ ಬಲವಂತದಿಂದ ದೈಹಿಕ ಸಂಪರ್ಕ ಬಳಸಿದ್ದಾನೆ. ಮಗಳ ವಿರೋಧಿಸಿದರೂ ಆತ ಇದು ಯುರೋಪಿಯನ್ ಸಂಸ್ಕೃತಿಯ ಪ್ರಕಾರ ಮದುವೆಗೆ ಮುಂಚೆನೇ ಸಂಬಂಧ, ಅಲ್ಲದೆ ತಾವು ಕೆಲವು ದಿನಗಳಲ್ಲಿಯೇ ಮದುವೆಯಾಗುತ್ತಿದ್ದೇವೆ, ಹೀಗಾಗಿ ಏನೂ ತೊಂದರೆ ಇಲ್ಲ ಎಂದು ಹೇಳಿ ಮಗಳನ್ನು ಲೈಂಗಿಕವಾಗಿ ಬಳಸಿಕೊಂಡಿದ್ದಾನೆ. ಜತೆಗೆ ಮಗಳನ್ನು ಜಿಗಣಿಯಲ್ಲಿನ ತನ್ನ ಮನೆಗೂ ಕರೆದೊಯ್ದು ದೌರ್ಜನ್ಯ ಎಸಗಿದ್ದಾನೆ ಎಂದು ವಧುವಿನ ತಂದೆ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಮದುವೆ ಸಮಾರಂಭಕ್ಕೆ 28ರಿಂದ ಮಾರ್ಚ್ 2ರವರೆಗೆ ಗಾಂಧಿನಗರದ ರೈಲ್ವೆ ಆಫೀಸ್ ಎನ್ಕ್ಲೇವ್ನಲ್ಲಿ ನಂದಿ ಕ್ಲಬ್ ಬುಕ್ಕಿಂಗ್ ಮಾಡಿದ್ದೆವು. 28ರಂದು ಸಂಗೀತ ಕಾರ್ಯಕ್ರಮ, ಮರುದಿನ ಸಂಜೆ ಹಳದಿ ಮತ್ತು ಮೆಹಂದಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬಳಿಕ ಮಾರ್ಚ್ 1, 2 ಮದುವೆ ಇತ್ತು. ಆ ಮದುವೆಗೆ ಅವರು ಹುಡುಗನ ಕಡೆಯವರು ಫೋನ್ ಮಾಡಿ 50 ಲಕ್ಷ ನಗದು, ಅರ್ಧ ಕೆಜಿ ಚಿನ್ನ, ಬೆನ್ಸ್ ಕಾರು ಇದೆಲ್ಲ ಕೊಟ್ಟರೆ ಮದುವೆ ಆಗ್ತೀನಿ, ಇಲ್ಲಾಂದರೆ ನಾನು ಮದುವೆ ಆಗಲ್ಲ ಅಂತ ಹೇಳಿ ಹುಡುಗನ ಮನೆ ಕಡೆಯವರು ಗಲಾಟೆ ಮಾಡಿದ್ದಾರೆ. ಆ ಹುಡುಗಿನ ಯೂಸ್ ಮಾಡ್ಕೊಬೇಕಾದ್ರೆ ಅವ್ನಿಗೆ ಮ್ಯಾನರ್ಸ್ ಇರಲಿಲ್ವಾ? ಅವಳೇನು ಅನ್ಎಜುಕೇಟೆಡ್ ಅಲ್ಲ ಆ ಹುಡುಗಿ, ಎಜುಕೇಟೆಡು, ಒಳ್ಳೆ ಜಾಬಲ್ಲಿದ್ದಾಳೆ ಅವಳು. ಜಾಬ್ ಕೆಲಸ ಮಾಡಿ ಸಂಪಾದನೆ ಮಾಡ್ತಾಳೆ, ಇಂಡಿಪೆಂಡೆಂಟು, ಡಿಪೆಂಡೆಡ್ ಅಲ್ಲ. ಹೀಗಿದ್ದರೂ ಕೂಡ ಇಷ್ಟೊಂದು ವರದಕ್ಷಿಣೆ, ದುಡ್ಡು, ಕಾರು ಎಲ್ಲ ಕೇಳಿದ್ರೆ ಅವನೇನು ಎಜುಕೇಟೆಡೋ ಅನ್ಎಜುಕೇಟೆಡೋ? ಏನಿದೆಯಪ್ಪ ಈಗಿನ ಕಾಲದ ಮಕ್ಕಳ ತಲೆಯಲ್ಲಿ? ಎಲ್ಲ ತಂದೆ ಹೆತ್ತೋರೇ ಕೊಟ್ಬಿಟ್ರೆ ನೀವಿನ್ನೇನು ಸಂಪಾದನೆ ಮಾಡಿ ಆ ಮಕ್ಕಳನ್ನ ಸಾಕ್ತೀರಾ? ಅವ್ರು ಸಾಕಿಸ್ಕೊಡೋದು ಇಲ್ಲ. ಇವಾಗಿನ ಮಕ್ಕಳೆಲ್ಲ ಒಳ್ಳೊಳ್ಳೆ ಜಾಬಲ್ಲಿರ್ತಾರೆ. ಅವರು ದುಡಿಮೆನ ಅವ್ರು ಮಾಡಿ ಅವರು ಏನು ಬೇಕೋ ಅದನ್ನು ಸ್ಪೆಂಡ್ ಮಾಡ್ತಾರೆ. ಒಬ್ರ ಹತ್ರ ಕೈ ಒಡ್ಡಲ್ಲ ಇವಾಗಿನ ಮಕ್ಕಳು. ನಮ್ಮ ಥರ ಡಿಪೆಂಡೆಡ್ ಆಗಿದ್ದರೆ ಇನ್ನೂ ಎಂತೆಂಥವ್ರು ಇರೋರೋ. ಆದರೂ ಇದು ತುಂಬ ಮೋಸ. Okay, thank you. ಈ ವಿಷಯ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.